ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕು ಆರೋಗ್ಯ ಇಲಾಖೆಯ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಜರುಗಿದ ಸರಳ ಕಾರ್ಯಕ್ರಮದಲ್ಲಿ ಶಾಸಕ ಬಿಜಿ ಗೋವಿಂದಪ್ಪನವರ ಉಪಸ್ಥಿತಿಯಲ್ಲಿ ನೂತನ ವರ್ಷ 2025ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಇದೇ ಮೊದಲ ಬಾರಿಗೆ ಆರೋಗ್ಯ ಇಲಾಖೆಯ ವತಿಯಿಂದ ಬಿಡುಗಡೆಯಾಗಿರುವ ಈ ಕ್ಯಾಲೆಂಡರ್ ನಮ್ಮ ದಿನನಿತ್ಯ ಜೀವನಕ್ಕೆ ಉಪಯುಕ್ತವಾಗಿರುವ ಆರೋಗ್ಯ ಸಲಹೆಗಳು ಮತ್ತು ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಅವಶ್ಯಕವಿರುವ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ. ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಮಾರ್ಗದರ್ಶನದಲ್ಲಿ ಮುದ್ರಣಗೊಂಡಿರುವ ಈ ಕ್ಯಾಲೆಂಡರ್ಗೆ ಸರ್ಕಾರದಿಂದ ಯಾವುದೇ ವೆಚ್ಚವನ್ನೂ ಭರಿಸದೆ ಸ್ವಯಂ ಪ್ರೇರಿತವಾಗಿ ಇಲಾಖೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಮುದ್ರಣದ ಮೊತ್ತವನ್ನು ಭರಿಸಲಾಗಿದೆ. ವೇದಿಕೆಯಲ್ಲಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಶಾಸಕ ಬಿಜಿ ಗೋವಿಂದಪ್ಪನವರು, ಸಾರ್ವಜನಿಕರ ಮತ್ತು ಸಿಬ್ಬಂದಿ ವರ್ಗದವರ ಹಿತದೃಷ್ಟಿಯಿಂದ ಕ್ಯಾಲೆಂಡರ್ ಬಿಡುಗಡೆಗೆ ಮುಂದಾಗಿರುವ ಆರೋಗ್ಯ ಇಲಾಖೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಕರ್ನಾಟಕ ಸರ್ಕಾರವು ಸಾರ್ವಜನಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಮನೆ ಮನೆಗೆ ತೆರಳಿ ರೋಗ ಪತ್ತೆ ಹಚ್ಚುವ ಮತ್ತು ಪರಿಹಾರ ಸೂಚಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಎಂದು ತಿಳಿಸಿದರು.
ಆರೋಗ್ಯ ಇಲಾಖೆ ಮೂಲಕ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದ್ದೀರ. ಒಂದು ವಿಶೇಷ, ಸರ್ಕಾರ ಪ್ರತಿ ಇಲಾಖೆಗೂ ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತದೆ. ಅದೇ ರೀತಿ ಆರೋಗ್ಯ ಇಲಾಖೆಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ತಿಂಗಳಲ್ಲಿ ಯಾವ್ಯಾವ ದಿನದಲ್ಲಿ ಅದನ್ನು ಆಚರಣೆಗೆ ತರಬೇಕು, ಯಾವ ದಿನದಲ್ಲಿ ಅನುಷ್ಠಾನ ಮಾಡಿ ಅದನ್ನು ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ನಿಗದಿ ದಿನಾಂಕವನ್ನು ಮಾಡಿ ಎಲ್ಲರೂ ಕೂಡ ಗುರಿ ಕೊಟ್ಟಿರ್ತಾರೆ.
ಅದೇ ವಿಷಯಗಳನ್ನು ಇಲ್ಲಿ ಒಳಗೊಂಡಂತೆ ಒಂದು ಆರೋಗ್ಯ ಇಲಾಖೆಯ ಕ್ಯಾಲೆಂಡರ್ ಇವತ್ತು ಬಿಡುಗಡೆ ಮಾಡಿಸಿದ್ದಾರೆ. ದಿನನಿತ್ಯನೂ ಕೂಡ ನೀವು ಈ ಕ್ಯಾಲೆಂಡರ್ನ ನೋಡ್ಕೊಂಡು ಇದರ ಮೂಲಕ ನೀವು ದಿನನಿತ್ಯದ ಈ ಆರೋಗ್ಯ ಇಲಾಖೆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅಂಥ ಒಂದು ಕ್ಯಾಲೆಂಡ್ರನ್ನ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ, ನೀವು ಹಾಕ್ಕೊಳ್ಳಿ. ಇದ್ರ ಪ್ರಕಾರ ನಿಗದಿ ಮಾಡಿಸ್ಕೊಂಡು ಆ ದಿನಾಂಕಕ್ಕೆ ಸರಿಯಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂಡು, ಇವತ್ತು ಕಾಲ ನಿರ್ಣಯ, ಇದು ಭಗವಂತನ ನೇಮ, ಕಾಲ ನಿರ್ಣಯ ಮಾಡ್ತಕ್ಕಂಥದ್ದು. ಹುಟ್ಟತಕ್ಕಂಥ ಕಾಲವನ್ನು ನೀವು ನಿರ್ಣಯ ಮಾಡ್ತೀರ, ಸಾಯ್ತಕ್ಕಂಥ ಕಾಲವನ್ನು ಭಗವಂತ ನಿರ್ಣಯ ಮಾಡ್ತಾನೆ. ಇವತ್ತು ನಕ್ಷತ್ರ, ರಾಶಿ ಫಲ ಇವೆಲ್ಲವನ್ನು ನೋಡಿ ಆಸ್ಪತ್ರೆಗೆ ಬರೋಕ್ಕಾಗಲ್ಲ ನೀವು. ಏ ಗುಳಿ ಕಾಲ, ರಾಹು ಕಾಲ, ಯಮಗಂಡ ಕಾಲ, ಆ ಕಾಲ ಐತೆ, ಈ ಕಾಲ ಐತೆ, ನಾವು ಆಸ್ಪತ್ರೆಗೆ ಹೋಗಂಗಿಲ್ಲ ಬರೋಂಗಿಲ್ಲ ಅಂತ ಹೇಳಂಗಿಲ್ಲ. ಪೇಷಂಟ್ ಯಾವಾಗಲಾದ್ರೂ ಸೀರಿಯಸ್ ಆಗ್ಬೋದು, ಯಾವಾಗಲಾದ್ರೂ ಆಸ್ಪತ್ರೆಗೆ ಬರ್ಬೋದು. ಯಾವಾಗ ಬಂದರೂ ಅವ್ಯಾವನೂ ನೋಡ್ದಂಗೆ ಸೀದಾ ಪೇಷಂಟ್ ಹತ್ರ ಹೋಗಲೇಬೇಕಾದಂಥ ಅನಿವಾರ್ಯತೆ ನಿಮಗೆ ಬರ್ತದೆ. ಸರ್ಕಾರದ ಕಾರ್ಯಕ್ರಮಗಳನ್ನು ನೋಡ್ಕೊಂಡು ಕ್ಯಾಲೆಂಡರ್ನಲ್ಲಿ ನಿಗದಿಪಡಿಸ್ಕೊಂಡು ಮಾಡಿರಿ. ಆದರೆ ದಿನನಿತ್ಯದ ದೈನಂದಿನ ಚಟುವಟಿಕೆಗಳಿಗೆ, ಸೇವೆಗೆ ಇವೆಲ್ಲವನ್ನೂ ಕೂಡ ನೋಡಬೇಕಾದಂಥ ಅಗತ್ಯತೆ ಇಲ್ಲ. ಪ್ರತಿ ದಿವಸ ಕ್ಯಾಲೆಂಡರ್ ನೋಡ್ಕೊಂಡು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಬರಬೇಕು ಅಂತ ಸಮಯ ನಿಯಮ ನಿಗದಿ ಮಾಡೋಕ್ಕೆ ಬರಲ್ಲ ನಿಮಗೆ. ಯಾಕೆಂದರೆ ನಮ್ಮ ಆಶಾ ಕಾರ್ಯಕರ್ತರು ಯಾವುದೋ ಹಳ್ಳಿನಲ್ಲಿರ್ತಾರೆ, ಯಾವುದೋ ಒಂದು ಹೆರಿಗೆ ಪೇಷಂಟ್ ಬರುತ್ತೆ, ಅರ್ಧ ಹೊತ್ನಾಗಲೂ ಸರ್ವತ್ನಾಗಲೂ ಯಾವಾಗಲೂ ಬರುತ್ತೆ, ಆಗಲೇ ಕರ್ಕೊಂಡು ಬರಬೇಕು. ಅದಕ್ಕೆ ಸಮಯ ನಿಗದಿ ಮಾಡ್ತೀರೇನವ? ಇಲ್ಲ, ಯಾವ ಸಮಯದ ಬೇಕಾದ್ರೂ ಬರ್ಬೋದು. ಅದರಿಂದ ಇವತ್ತು ಯಾವ ಸಮಯದಲ್ಲಾದರೂ ಬರ್ತಕ್ಕಂಥ ಒಂದು ಅವಕಾಶವನ್ನು ಇವತ್ತು ನೀವು ನಮ್ಮ ಡಾಕ್ಟ್ರು ಕ್ಯಾಲೆಂಡ್ರನ್ನು ಪ್ರಿಂಟ್ ಮಾಡಿಸಿ ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ, ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಆಗಿದೆ. ದಯಮಾಡಿ ಇದರಲ್ಲಿ ನಮೂದಾಗಿರ್ತಕ್ಕಂಥ ಆಯಾ ದಿನಗಳ ಕಾಲದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ವಿಚಾರ ಇಲ್ಲಿ ನಮೂದು ಮಾಡಿದರೆ ಆಯಾ ದಿನಾಂಕಕ್ಕೆ ಸರಿಯಾಗಿ ಎಲ್ಲ ಕಾರ್ಯಕ್ರಮ ಅನುಷ್ಠಾನ ಮಾಡಿ ಗುರಿ ತಲುಪ್ತಕ್ಕಂಥ ಕೆಲಸವನ್ನು ಮಾಡಿರಿ. ಈ ಕ್ಯಾಲೆಂಡರ್ ಇರ್ತಕ್ಕಂಥ ಗುರಿಯನ್ನು ಪ್ರತಿ ವರ್ಷ ಈಗಾಗಲೇ ಇವತ್ತು ನಿಮ್ಮೆಲ್ಲರ ಇಲಾಖೆ ಏನು ಮಾಡಿದ್ರಿ, ಇವತ್ತು ಮೀಟಿಂಗ್ ಮಾಡಿದ್ರಿ, ಇವರ ದೈನಂದಿನ ಕಾರ್ಯಗಳನ್ನ ಎಷ್ಟು ಮಟ್ಟಿಗೆ ಮಾಡಿ ಏನು ಮಾಡಿದ್ರಿ ಅಂತ ವಿಚಾರಣೆ ಮಾಡಿದ್ದೀರ. ಅದೇ ರೀತಿಯಿಂದ ಈ ಕ್ಯಾಲೆಂಡ್ರಲ್ಲಿ ತಿಂಗಳಿಗೆ ಸಭೆ ಕರೆದಾಗ ಇದರಲ್ಲಿ ಇಟ್ಕೊಂಡು ಈ ತಿಂಗಳಲ್ಲಿ ಇಂಥ ಕಾರ್ಯಕ್ರಮ ಐತೆ, ಈ ಕಾರ್ಯಕ್ರಮ ಅನುಷ್ಠಾನದ ಹೆಂಗೆ ನೋಡ್ತಕ್ಕಂಥ ಒಂದು ಅವಕಾಶ ಇವತ್ತು ಕರಡಿ ಕೈಗೆ ಕೊಟ್ಟಿದ್ದಾರೆ. ಅದನ್ನು ಕೇಳ್ಕೋಬೇಕಾಗಿಲ್ಲ, ಕರಡಿ ನೋಡ್ಕೊಂಡು ದಿವಸ ನಿಮ್ಮ ವೃತ್ತಿಯನ್ನು ಪ್ರಾರಂಭಿಸ್ಬೋದು.
ಇದಾದಮೇಲೆ ಮನೆ ಮನೆಗೆ ಸೇವೆಯನ್ನು ಕೊಡ್ತಕ್ಕಂಥ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಸೇವೆ ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಪ್ರಾರಂಭ ಆಗ್ತದೆ. ಈ ಮನೆ ಮನೆಗೆ ಕೊಡ್ತಕ್ಕಂಥ ಸೇವೆ ಪ್ರತಿಯೊಬ್ಬರು ಕೂಡ ಅದಕ್ಕೆ ಆದ ಒಂದು ವಿಂಗ್ ತಯಾರು ಮಾಡ್ತಾರೆ. ಅಂದರೆ DH ಸಾಹೇಬ್ರೆ ತಯಾರು ಮಾಡ್ತಾರೆ. ಪ್ರತಿ ಮನೆಗೆ ಹೋಗ್ಬೇಕು ಹೇಳಿದ್ರು. ಈಗ ಶುಗರ್ ಕಂಪ್ಲೇಂಟು, BP ಸಡನ್ನಾಗಿ ಬಂದು ಸಡನ್ನಾಗಿ ಹೋಗ್ತಕ್ಕಂಥ ಕಾರ್ಯಕ್ರಮಗಳೇನಿದಾವೆ ಎಲ್ಲವನ್ನು ಕೂಡ ಟೆಸ್ಟ್ ಮಾಡಿ ಸ್ಥಳದಲ್ಲೇ ಅವರಿಗೆ ರಿಸಲ್ಟ್ ಕೊಟ್ಟು ಪ್ರತಿ ಮನೆಗೂ ಕೂಡ ಭೇಟಿ ನೀಡಿ ಆರೋಗ್ಯ ತಪಾಸಣೆ ನಡೆಸಿ ಅವುಗಳನ್ನು ಸೂಕ್ತ ಪರಿಹಾರ, ಸೂಕ್ತ ಚಿಕಿತ್ಸೆ ಕೊಡ್ತಕ್ಕಂಥ ಅವಕಾಶಕ್ಕೆ ನಮ್ಮ ಸರ್ಕಾರ ಈಗ ಒಂದು ವಿನೂತನವಾದ ಕಾರ್ಯಕ್ರಮ ಜಾರಿಗೆ ತಂದಿದೆ. ಈಗಾಗಲೇ ಇದನ್ನು ವೀಕ್ಷಣೆ ಮಾಡಲಿಕ್ಕೋಸ್ಕರ 2 ಜಿಲ್ಲೆಯಲ್ಲಿ ಮಾಡಿದರು. ಅದರ ಫಲಿತಾಂಶ ಚೆನ್ನಾಗಿ ಬಂದಿರೋದ್ರಿಂದ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರಾರಂಭ ಮಾಡಿ ನಿಮಗಿನ್ನೂ ಕೆಲಸದ ಒತ್ತಡ ಜಾಸ್ತಿ ಆಗ್ತದೆ. ಪ್ರತಿ ಮನೆಗೂ ಹೋಗ್ರಿ, ಪ್ರತಿ ಹಳ್ಳಿಗೂ ಹೋಗ್ರಿ, ಎಲ್ಲ ಕಡೆಯೂ ಹೋಗಿ ಇದರ ಸೇವೆಯನ್ನು ಎಲ್ಲರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡಿರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮಗೂ ಕೂಡ ಇಲ್ಲಿ ಬಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮತ್ತು ಎಲ್ಲ ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೆ ನಿಮ್ಮೆಲ್ಲರೂ ಕೂಡ ನಾವು ಹೊಸ ವರ್ಷದ ಶುಭಾಶಯಗಳನ್ನು, ವಂದನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ರೇಣುಪ್ರಸಾದ್ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ನಮ್ಮ ಎಲ್ಲ ಕಾರ್ಯಕ್ರಮಗಳ ವಿವರಗಳನ್ನು ಪ್ರತಿ ಪೇಜ್ನಲ್ಲೂ ಸೂಕ್ತವಾಗಿ ತಿಳಿಸಿದ್ದಾರೆ. ಈಗ ನಾವು ಕರ್ತವ್ಯಕ್ಕೆ ಹೋಗಬೇಕಾದ್ರೆ ನಾವು ಕ್ಯಾಲೆಂಡರ್ ನೋಡ್ತಾ ಇರ್ತೀವಿ. ಆವಾಗ ನಮಗೊಂದು ಅರಿವಾಗುತ್ತೆ, ನಾವು ಇವತ್ತು ಯಾವುದು ಕಾರ್ಯಕ್ರಮ, ಯಾವ ಈ ಮಂತಲ್ಲಿ ಯಾವ ಕಾರ್ಯಕ್ರಮ ಇದೆ ಅಂತ. ಜೊತೆಗೆ ಅದರ ಸೂಕ್ತವಾದ ಮಾಹಿತಿನೂ ಸೂಕ್ಷ್ಮವಾಗಿ ಕೆಲವು ಮಾಹಿತಿಗಳನ್ನು ನೀಡಿದ್ದಾರೆ. ಸೊ ಇದು ನಿಜವಾಗಲೂ ಒಂದು ಒಳ್ಳೆಯ ಪ್ರಯತ್ನ. ಇದನ್ನು ನೋಡ್ಕೊಂಡು ಹೋದ್ಮೇಲೆ ನಮ್ಮ ಆರೋಗ್ಯ ಇಲಾಖೆಯ ಕೆಲಸ ಕಾರ್ಯಗಳು ಇನ್ನೂ ಪರಿಣಾಮಕಾರಿಯಾಗಿ ಆಗಬೇಕು. ಪ್ರತಿ ತಿಂಗಳು ನಾವು ಏನೇನು ಯಾವ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಒತ್ತು ಕೊಡಬೇಕು ಅನ್ನೋದು ನಿಮಗೆ ಅದರಿಂದ ಮನದಟ್ಟಾಗುತ್ತೆ. ಇದು ವಿಶೇಷವಾಗಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಅದೇ ಡಿಸೆಂಬರ್ 25, 26ರಲ್ಲಿ ನನಗೆ ತಿಳಿಸಿ ಈ ಥರ ಮಾಡಬೇಕು ಅಂತ ಇದ್ದೀವಿ ಅಂತೆಲ್ಲ ಹೇಳಿದ್ರು. ಅದು ನಿಮ್ಮ ಸಂತೋಷ ಮತ್ತು ಹೊಸದುರ್ಗ ತಾಲೂಕಿನ ಎಲ್ಲರ ಅಭಿಲಾಷೆ ಇದ್ದರೆ ತಾವು ಮಾಡ್ಬೋದು ಅಂತಲೂ ನಾನು ಹೇಳಿದೆ. ನಮ್ಮದೇನು ಜಾಸ್ತಿ ಏನು ಕೆಲಸ ಇರಲಿಲ್ಲ, ಒಂದು ಫೋಟೋ ಕಳಿಸಿ ಅಂದರು, ಫೋಟೋವನ್ನು ಕಳಿಸಿದ್ವಿ, ಅದನ್ನೆಲ್ಲ ಹಾಕಿದ್ದಾರೆ. ಈ ಕಾರ್ಯಕ್ರಮ ಇದು ಕ್ಯಾಲೆಂಡರ್ ತುಂಬ ಉತ್ತಮವಾಗಿ ಬಂದಿದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದನ್ನು ನೋಡಿಬಿಟ್ಟು ಕೆಲವರಿಗೆ ದಿನದ ಮತ್ತು ದಿವಸದ ಒಂದು ಅರಿವಿರಲಿ ಇರೋದಿಲ್ಲ. ಕ್ಯಾಲೆಂಡರ್ ಎಷ್ಟೋ ಸಾರಿ ನಮಗೆ ಗೊತ್ತಾಗಿರೋದಿಲ್ಲ, ಹೊರಟು ಕೆಲಸ ಮಾಡ್ತಾ ಇರ್ತೀವಿ. ಅಟ್ಲೀಸ್ಟ್ ನಾವು ನೋಡಿದಾಗ ಗೊತ್ತಾಗುತ್ತೆ ಇವತ್ತು ಯಾವ ಕೆಲಸ ಮಾಡಬೇಕು, ಯಾವ ಯಾವ ತಿಂಗಳ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಮಾಸಿಕವಾಗಿ ಕೆಲವು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಈಗ ಲೆಪ್ರಸಿದಾಗಿರ್ಬೋದು, TBದಾಗಿರ್ಬೋದು. ಈಗ 100 ದಿನದ ಕಾರ್ಯಕ್ರಮ ನಡೀತಾ ಇದೆ. ಲೆಪ್ರಸಿ ಜನವರಿ ತಿಂಗಳಲ್ಲಿ ನಾವು ಮಾಡ್ತೀವಿ. ಈ ಥರ ಎಲ್ಲ ಅದರಲ್ಲಿ ಸೂಕ್ಷ್ಮವಾಗಿ ಒಂದು ವಿವರನ ಕೊಡುತ್ತೆ.
ಕಾಂಗ್ರೆಸ್ ಮುಖಂಡರಾದ ಆಗ್ರೋ ಶಿವಣ್ಣ ವೇದಿಕೆಯಲ್ಲಿ ಮಾತನಾಡಿದರು.
ಭಾಳ ಚೆನ್ನಾಗಿ ಹೇಳಿದರು ನಮ್ಮ ಕ್ಯಾಲೆಂಡರ್ನ ವಿಶೇಷತೆ ಏನೇನು ಅಂತ. ಇವತ್ತು ಸಮಯ ನಮ್ಮ ಕೈಗೆ ಸಿಗಲ್ಲ. ನಮ್ಮ ಸಮಯ ಕೈಗೆ ಸಿಗಬೇಕು ಅಂದರೆ ಕ್ಯಾಲೆಂಡರ್ ನೋಡಿ ನಾವು ಅದ್ರ ಜೊತೆಗೆ ಹೋಗ್ತಾ ಇರಬೇಕು. ಇವತ್ತು ಈಗಲೇ ಸಮಯ ಮುಗೀತು, ಮತ್ತು ಸಾಯಂಕಾಲ ಆಯಿತು ಅಂದರೆ ಒಂದು ದಿನ ಹೋಯಿತು. ಆ ರೀತಿ ಸಮಯ ನಮಗೆ ನಿಲ್ದಂಗೆ ಓಡ್ತಾ ಇರುತ್ತೆ. ಅಂಥ ಸಮಯವನ್ನು ನಾವು ಮನೆಯಲ್ಲೇ ಹಾಕೊಂಡು ನಾಳೆಗೆ ಯಾವ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನೋ ನೋಡ್ತಕ್ಕಂಥ ಒಂದು ಅರಿವನ್ನು ಕೊಡೋದು ಕ್ಯಾಲೆಂಡ್ರ್. ಅಂಥ ಕ್ಯಾಲೆಂಡ್ರನ್ನು ನಮ್ಮ ರಾಘವೇಂದ್ರ ಪ್ರಸಾದ್ರವರು ಸುಮಾರು 20 ವರ್ಷಗಳಿಂದ ನಮ್ಮ ಆರೋಗ್ಯ ಇಲಾಖೆಯಿಂದ ಮಾಡಿಸಿರಲಿಲ್ಲ. ಈ ಬಾರಿ ನಾವು ಯಾವುದೇ ವೆಚ್ಚವನ್ನು ನಾವೇ ಶೇರ್ ಮಾಡ್ಕೊಂಡು ವೈದ್ಯರು ಈ ಒಂದು ಕ್ಯಾಲೆಂಡ್ರನ್ನು ಮಾಡಿಸಿದ್ದೀವಿ ಅಂತ ಉತ್ತಮವಾದ ಮಾತನ್ನು ಹೇಳಿದ್ರು. ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ತಾಲೂಕಿನ ಸನ್ಮಾನ್ಯ ಗೋವಿಂದಪ್ಪ ಸಾಹೇಬರು, ಹೊಸದುರ್ಗ ಅನ್ನೋದು ವಿಶೇಷವಾಗಿ ಇತ್ತು, ಅದಕ್ಕೆ ಇನ್ನೊಂದು ಜೊತೆಗೆ ವಿಶೇಷವನ್ನು ತಂದುಕೊಟ್ರು. ಮೊನ್ನೆ ಸಿರಿಧಾನ್ಯದ ತವರು, ಸಿರಿಧಾನ್ಯದ ನಾಡು ಅಂತ ನಾಮಕರಣ ಮಾಡಿದಂಥ ನಮ್ಮ ಸಾಹೇಬರು, ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಸಿರಿಧಾನ್ಯದ ನಮ್ಮ ಆಶಾ ಕಾರ್ಯಕರ್ತೆಯರು, ಸಿರಿಧಾನ್ಯದಿಂದ ಭಾಳಷ್ಟು ಪ್ರಯೋಜನ ಇದೆ. ಇವತ್ತು ಅದನ್ನು ಉಪಯೋಗ ಮಾಡಿದ್ದೇ ಆದರೆ ಸುಮಾರು ಒಂದು 50ರಿಂದ 60% ನಮ್ಮಲ್ಲಿರ್ತಕ್ಕಂಥ ಪೌಷ್ಟಿಕಾಹಾರ ನಮಗೆ ಸಿಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಕಾಯಿಲೆಗಳು ದೂರ ಹೋಗ್ತವೆ, ಆ ಪ್ರತಿರೋಧಕ ಶಕ್ತಿ ನಮಗೆ ಹೆಚ್ಚುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ನೀವೆಲ್ಲರೂ ಕೂಡ ಕೊರೋನಾ ಅಂತ ಸಂದರ್ಭದಲ್ಲಿ ಭಾಳಷ್ಟು ಜೀವದ ಹಂಗನ್ನು ತೊರೆದು ಕೆಲಸ ಮಾಡಿದ್ದೀರ. ಆ ಸೇವೆ ನಿಮ್ಮ ಕುಟುಂಬಕ್ಕೆ ಆರೈಕೆ ಆಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಉತ್ತಮವಾದ ಕೆಲಸವನ್ನು ಮಾಡ್ತೀರಾ. ಅದಕ್ಕೆ ತಕ್ಕನಾಗಿ ನಮ್ಮ ವೈದ್ಯಾಧಿಕಾರಿಗಳು ಕೂಡ ನಿಮಗೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟು ಅವರ ಸಲಹೆ ಮಾರ್ಗದರ್ಶನವನ್ನು ತಗೊಂಡು ನಮ್ಮ ಸಾಹೇಬ್ರು ಏನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ ಅದನ್ನು ಚಾಚು ತಪ್ಪದಂಗೆ ಅವರ ಹೇಳಿದ ಕೆಲಸವನ್ನು ತಾವೆಲ್ಲರೂ ವೈದ್ಯಾಧಿಕಾರಿಗಳು ಮಾಡ್ಕೊಂಡು ಈ ತಾಲೂಕಿನ ಜನತೆಗೆ ಉತ್ತಮವಾದ ಆರೋಗ್ಯ ಕೊಡೋದ್ರಲ್ಲಿ ನೀವೆಲ್ಲರೂ ಯಶಸ್ವಿಯಾಗಿದ್ದೀರಾ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಆರೋಗ್ಯ ಇಲಾಖೆ ಪ್ರಾರಂಭ ಆದಾಗಿಂದ ಯಾರೂ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಕ್ಯಾಲೆಂಡ್ರನ್ನು ಬಿಡುಗಡೆ ಮಾಡಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾನು ಇಲಾಖೆಗೆ ಸೇರನೇ 20 ವರ್ಷ ಆಯಿತು. ಸೊ ನಾನೆಲ್ಲೂ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಒಂದು ಕ್ಯಾಲೆಂಡ್ರನ್ನ ನಾನು ನೋಡಲಿಲ್ಲ. ಆವಾಗ ನಮಗೊಂದು ಯೋಚನೆ ಬಂತು, ಆರೋಗ್ಯ ಇಲಾಖೆ ಒಂದು ಕ್ಯಾಲೆಂಡ್ರನ್ನ ನಾವು ಯಾಕೆ ತರಬಾರ್ದು ಅಂತ. ಆ ನಿಟ್ಟಿನಲ್ಲಿ ಇದೊಂದು ಕನಸು ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ನಮ್ಮ ಸ್ನೇಹಿತರು ಮತ್ತು ಸಂಗಡರೊಂದಿಗೆ ಚರ್ಚೆ ಮಾಡಿದಾಗ ಎಲ್ಲರ ಕಡೆಯಿಂದ ಸಕಾರಾತ್ಮಕ ನಮಗೆ ಒಂದು ಡಿಸಿಷನ್ ಕೊಟ್ಟರು, ಮಾಡಿ ಒಂದು ಆರೋಗ್ಯ ಇಲಾಖೆ ಕ್ಯಾಲೆಂಡ್ರನ್ನ ಮಾಡ್ಬೋದು, ಎಲ್ಲರಿಗೂ ಒಂದು ಕ್ಯಾಲೆಂಡರ್ ಕೊಡೋಣ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಈ ಒಂದು ಕ್ಯಾಲೆಂಡ್ರನ್ನ ತರಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಇದು ಪ್ಲ್ಯಾನ್ ಆಗಿದ್ದು ಕೇವಲ ಡಿಸೆಂಬರ್ 25, 26 ತಾರೀಕು, ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ಈ ಕ್ಯಾಲೆಂಡ್ರನ್ನ ನಾವು ಮಾಡಿಸಿದ್ವಿ. ಈ ಕ್ಯಾಲೆಂಡ್ರ್ ವಿಶೇಷತೆ ಏನಿದೆ ಅಂದರೆ, ಎಲ್ಲ ಕ್ಯಾಲೆಂಡ್ರಲ್ಲೂ ನಿಮಗೆ ವಾರ ಇರುತ್ತೆ, ದಿನ ಇರುತ್ತೆ, ರಾಹು ಕಾಲ, ಗುಳಿಕ ಕಾಲ, ರಜಾ ದಿನಗಳು ಅವು ಇರ್ತವೆ. ಈ ಆರೋಗ್ಯ ಇಲಾಖೆ ಕ್ಯಾಲೆಂಡ್ರಲ್ಲಿ ಏನು ಮಾಡಿದ್ದೀವಿ ಅಂದರೆ, ಸೊ ಒಂದು ದೈನಂದಿನ ಡೈರಿ ಥರ ಮಾಡಿದ್ದೀವಿ. ಅಂದರೆ ನಿಮಗೆ ಪ್ರತಿ ಮಂಗಳವಾರ ಸಾರ್ವತ್ರಿಕ ಲಸಿಕಾ ದಿನಾಚರಣೆ ಇದೆ, ಪ್ರತಿ ಗುರುವಾರ ನಿಮಗೆ ಸಾರ್ವತ್ರಿಕ ಲಸಿಕಾ ದಿನಾಚರಣೆ ಇದೆ, 9ನೇ ತಾರೀಕು PMSMA program ಇದೆ, 24ನೇ ತಾರೀಕು EPMSA program ಇದೆ, ಮತ್ತು ಸಪೋಸ್ ರಾಷ್ಟ್ರೀಯ ಜಂತುಹುಳು ದಿನಾಚರಣೆ ಇದೆ, ಅದನ್ನು ನಾವು ನಮೂದು ಮಾಡಿದ್ದೀವಿ. ಮಾರ್ಚ್ 24 ವರ್ಲ್ಡ್ TB day ಇದೆ, ಏಪ್ರಿಲ್ 7 ವರ್ಲ್ಡ್ ಹೆಲ್ತ್ ಡೇ ಇದೆ. ಈ ಥರ ಆಯಾ ಒಂದು ಮಾಯೆಯಲ್ಲಿ ಏನೇನು ಇಂಪಾರ್ಟೆಂಟ್ ಹೆಲ್ತ್ ಇವೆಂಟ್ಸ್ ಬರ್ತವೋ ಅದನ್ನು ಈ ಒಂದು ಆರೋಗ್ಯ ಕ್ಯಾಲೆಂಡರ್ನಲ್ಲಿ ನಮೂದು ಮಾಡಿದ್ದೀವಿ. ಇದರಿಂದ ಸಾಕಷ್ಟು ನಿಮಗೆ ಅನುಕೂಲ ಆಗುತ್ತೆ.
ಪ್ರೆಸೆಂಟಿಗೆ ನೀವು ಕೆಲಸ ಮಾಡ್ತಾನೇ ಇಲ್ಲ, ನೀವು ಕೆಲಸ ಮಾಡ್ತಿರೋದೇ ಬ್ಯಾಕ್ಲಾಗಿಗೆ. ಬ್ಯಾಕ್ಲಾಗ್ನಿಗೆ ಕೆಲಸ ಮಾಡ್ಕೊಂಡು ಹಾಲಿನ ಹಾಳು ಮಾಡ್ಕೊತಾ ಇದ್ದೀರ. ಸೊ ಈಗೂ ಅಷ್ಟೇ, ಈಗ ಎದ್ದೋದ್ರಲ್ಲ ಸಡನ್ನಾಗಿ ಏನೇನೋ ಗಾಬರಿಯಾಗಿ ಅಥವಾ ಕಾರ್ಯಕ್ರಮ ಮುಗಿದೋಯ್ತು ಅಂಥೇಳಿ ಎದ್ದೋಗಿದ್ದು ಎಲ್ಲೋ ಒಂದು ಅದೇ ಆ ಸಂಪ್ರದಾಯ ಏನಾಗುತ್ತೆ ಅಂದರೆ ನಿಮ್ಮನ್ನು ಬ್ಯಾಕ್ಲಾಗಿಗೆ ಕೆಲಸ ಮಾಡೋ ಥರ ಫೋರ್ಸ್ ಮಾಡುತ್ತೆ. ಸೊ ಇವತ್ತು ನಿನ್ನೆ ಕೆಲಸ ಮಾಡ್ತಾಯಿದ್ದೀರಾ, ನಾಳೆ ಇವತ್ತಿನ ಕೆಲಸ ಮಾಡ್ತೀರಾ, ನಾಡಿದ್ದು ನಾಳೆ ಕೆಲಸ ಮಾಡ್ತಿರ್ತೀರ. ಸೊ ಹಾಗಾಗಿ ಹಾಲಿಗೆ ಬರೋದೇ ಇಲ್ಲ. ಕೆಲವು ಮುಖ್ಯವಾದ ಒಂದು ವಿಚಾರಗಳನ್ನ ಹೇಳಬೇಕು ಅಂತೇಳಿ, ಹಾಗಾಗಿ ನೀವು ಹಾಲಿ ಕೆಲಸ ಮಾಡ್ತಾ ಬ್ಯಾಕ್ಲಾಗನ್ನು ಮುಗಿಸ್ಕೋಬೇಕು. ಸೊ ಆವಾಗ ನೀವು ಒಂದು ವಾರಕ್ಕೋ 15ಕ್ಕೋ ನೀವು ಪ್ರೆಸೆಂಟಿಗೆ ಬಂದುಬಿಡ್ತೀರ, ಅಂದರೆ ಹಾಲಿ ಮಾತ್ರ ಉಳ್ಕೊಂಡಿರುತ್ತೆ. ಆ ಥರ ಆದರೆ ಆವಾಗ ಮುಂದೆ ನಿಮ್ಮ ಬರೀ ಹಾಲಿ ಕೆಲಸ ಮಾತ್ರ ಮಾಡ್ಕೊಂಡು ಹೋಗುವಂಥ ಒಂದು ಇದಿರುತ್ತೆ. ಸೊ ಅದಕ್ಕೆ ನೀವು ಒಂದು 15ರಿಂದ 20 ದಿನ ಅಥವಾ 30 ದಿನ ಕಷ್ಟಪಡಬೇಕು, ಕ್ಯಾಂಪೇನ್ ಮೋಡಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ನೀವು ಹಾಲಿಗೆ ಬರಲಿಕ್ಕೆ ಸಾಧ್ಯ. ಸೊ ಆ ವಿಚಾರವನ್ನು ನಾನು ತಮಗೆ ಹೇಳ್ತಾ, ಜೊತೆಗೆ ಒಂದು ಅಭಿನಂದನೆ ಕೂಡ ಹೇಳಬೇಕು ನಿಮ್ಮೆಲ್ಲರಿಗೂ. ಯಾಕೆ ಅಂತಂದರೆ ನಾವು RCH portal taluk ranking ಆಗ್ತಾ ಇರ್ತೀವಿ, ತಾಲೂಕ್ ರ್ಯಾಂಕಿಂಗ್ ಆಗ್ತಾ ಇರ್ತೀವಿ. ನೋಡಿದ್ದೀರಾ, ನಮ್ಮ BPMಸು ಮತ್ತು ಆಶಾ ಮೇಲ್ವಿಚಾರಕರು ಅವರೆಲ್ಲ ಶೇರ್ ಮಾಡಿರ್ತಾರೆ ಅನಿಸುತ್ತೆ. ಸೊ ಸಾಮಾನ್ಯವಾಗಿ ಹೊಸದುರ್ಗ, ಹೊಳಲ್ಕೆರೆ, ಹಿರಿಯೂರು ಈ ಮೂರು ಮೊದಲನೇ ಸ್ಥಾನಕ್ಕೆ ಪೈಪೋಟಿ ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಇವತ್ತು ನಾವೊಂದು ರ್ಯಾಂಕ್ ಲಿಸ್ಟ್ ಬಿಟ್ಟಿದ್ದೀವಿ, ಅದರಲ್ಲಿ ಹೊಸದುರ್ಗ ಟಾಪ್ ರ್ಯಾಂಕಲ್ಲಿದೆ. 94% ನೀವು ತಗೊಂಡಿದ್ದೀರಾ ಸರ್, ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ.
ಆರೋಗ್ಯ ಇಲಾಖೆಯ ವಿವಿಧ ಸ್ತರದ ಸಭೆಗೆ ಸಾಕ್ಷಿಯಾಗಿದ್ದ ಈ ವೇದಿಕೆಯಲ್ಲಿ ಪುರಸಭಾ ಸದಸ್ಯ ಶಂಕರಪ್ಪ, ಆರೋಗ್ಯ ಇಲಾಖೆಯ ನಿವೃತ್ತ ಫಾರ್ಮಾಸಿಸ್ಟ್ ಎಂಆರ್ಸಿ ಮೂರ್ತಿ, ಪ್ರಮುಖರಾದ ದೀಪಿಕಾ ಸತೀಶ್, ನೇತ್ರಾವತಿ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಕಂಬಳಿಮಠ್, ಜಿಲ್ಲಾ ಆರ್ಸಿಎಚ್ ವೈದ್ಯಾಧಿಕಾರಿ ಡಾಕ್ಟರ್ ಅಭಿನವ್, ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಕೇಶ್ ಸೇರಿದಂತೆ ಆರೋಗ್ಯ ವೈದ್ಯಾಧಿಕಾರಿಗಳು ಭಾಗವಹಿಸಿದ್ದರು. ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ವೀರೇಂದ್ರ ಪಾಟೀಲ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಸಿದ್ದರಾಮಪ್ಪ ಸೇರಿದಂತೆ ಇಲಾಖೆಯ ನೌಕರ ವರ್ಗದವರು, ಆಶಾ ಕಾರ್ಯಕರ್ತೆಯರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದರು.
ಈಗ ಈ ದಿವಸ ನಮ್ಮ ಈ ಕಾರ್ಯಕ್ರಮದಲ್ಲಿ ದಾಸೋಹ ದಾನಿಗಳಾಗಿ ನಮಗೆಲ್ಲ ಉಗ್ಗಿ ಊಟವನ್ನು ಹಾಕಿದಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ನಿರ್ದೇಶಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ. ಶ್ರೀಯುತ ಸಿದ್ದರಾಮಪ್ಪನವರು ಹಿರಿಯ ಆರೋಗ್ಯ ನಿಷ್ಣಾಧಿಕಾರಿಗಳು. ಇವರು ಅತಿ ಹೆಚ್ಚು ಮತಗಳನ್ನು ಸರಿಸಿ ಗೆಲುವು ಸಾಧಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸೋಣ. ಮಾನ್ಯ DHS sir ಅವರು, THS sir ಅವರು ದಯವಿಟ್ಟು ಅವರಿಗೆ ಸನ್ಮಾನ ಮಾಡೋಕೆ ಕೇಳ್ಕೊಳ್ತೀನಿ.
GVTV, ಇದು ನಿಮ್ಮ ಧ್ವನಿ.